Thiruchitrambalam. Arul Paramjyothi Taniperum Karunai. Thiruchitrambalam Guruve Sharanam. Namah Shivaya, Namah Shivaya, Namah Shivaya. Shri ಗುರುಮನೆಯಲ್ಲಿ 26ನೇ ದಿನದ ಧರ್ಮರಕ್ಷ ಯಜ್ಞದ ಜ್ಞಾನಬಿಂದು. ಶ್ರೀ ಗುರುಭಕ್ತರಿಗೆ, ಗುರುಮನೆಯ ಭಕ್ತರಿಗೆ, ಗುರುಮನೆಯ ಮಕ್ಕಳಿಗೆ, ಗುರುಮನೆಯ ಮಕ್ಕಳಿಂದ ಪ್ರಪಂಚಕ್ಕೆ ಯಾವ್ಯಾವ ರೀತಿ ಉಪಯೋಗಿಸ್ಕೊಳ್ತೀರಿ, ಯಾವ್ಯಾವ ರೀತಿ ಅರ್ಥ ಮಾಡಿಕೊಳ್ತೀರಿ, ಅವರವರ ಮನಸ್ಸಿಗೆ ತಕ್ಕಂತೆ, ಅವರವರ ಜ್ಞಾನಕ್ಕೆ ತಕ್ಕಂತೆ ಅವರವರಿಗೆ ಜೀವನದ ದಾರಿಗಳು. ಎಲ್ಲವೂ ನಿಮ್ಮ ಒಳಗಿರುವಂಥ ವಿಚಾರ. ನಿಮ್ಮ ಒಳಗೆ ಇರುವ ವಿಚಾರ ಯಾವ ರೀತಿ ಉದಯ ಆಗ್ತದೆ, ಅದೇ ರೀತಿ ನಿಮ್ಮ ಜೀವನದ ಉದಯ, ನಿಮ್ಮ ಜೀವನದಲ್ಲಿ ಜ್ಞಾನೋದಯವಾಗುವುದು. ಹಾಗೆ ಒಂದು ಗುರುವಿನ ಮಾತನ್ನು ಯಾರೊಬ್ಬ ಸೂಕ್ಷ್ಮವಾಗಿ ತನ್ನ ಒಳಗೆ ಇಳಿಸಿಕೊಳ್ತಾನೋ ಅವನ ಜೀವನದಲ್ಲಿ ಆಗುವ ಪರಿವರ್ತನೆಗಳು ಅಷ್ಟಿಷ್ಟಲ್ಲ, ಅವರ ಗುಣದಲ್ಲಿ ಆಗುವ ಪರಿವರ್ತನೆಗಳು ಅಷ್ಟೇ ಇಷ್ಟಲ್ಲ. ಊಹೆ ಮಾಡಲಿಕ್ಕೆ ಸಾಧ್ಯ ಇಲ್ಲದಷ್ಟು ಪರಿವರ್ತನೆ ಆಗ್ತದೆ. ನಿಮ್ಮ ಅಂತರಾತ್ಮದಲ್ಲಿ ಗುರುವನ್ನು ಇಳಿಸಿಕೊಂಡ್ರೆ, ನಿಮ್ಮ ಅಂತರಾತ್ಮದಲ್ಲಿ ಗುರುವನ್ನು ಕೂತ್ಕೊಳಿಸಿಕೊಂಡ್ರೆ, ನಿಮ್ಮ ಅಂತರಾತ್ಮದಲ್ಲಿ ಗುರುವಿಗೊಂದು ಸ್ಥಾನವನ್ನು ಕೊಟ್ಟರೆ ಬಹಳ ಶ್ರೇಷ್ಠ ಸ್ಥಿತಿಗೆ ಹೋಗಿ ನೀವು ಸೇರ್ತೀರಿ. ಆದರೆ ಏನು ಮಾಡೋದು, ಇಲ್ಲಿ ಆಗೋದಿಲ್ಲ, ಆ ಸ್ಥಿತಿಗೆ ಹೋಗಲಿಕ್ಕೆ ಆಗೋದಿಲ್ಲ. ಈ ನೊಣಗಳಿದೆ, ನೊಣಗಳು ಅಲ್ವಾ, ಗೊತ್ತುಂಟಲ್ಲ ಅದು. ಇದು ಎಲ್ಲಿ ಬೇಕಾದರೂ ಕೂತ್ಕೊಳ್ತದೆ. ಆ ಕಡೆ ಆಹಾರದಲ್ಲಿ ಕೂತ್ಕೊಳ್ತದೆ, ಈ ಕಡೆ ಗಲೀಜಿನಲ್ಲಿ ಕೂತ್ಕೊಳ್ತದೆ, ಈ ಕಡೆ ಮನುಷ್ಯನ ದೇಹದಲ್ಲಿ ಕೂತ್ಕೊಳ್ತದೆ ಅಲ್ವಾ. ಆ ಕಡೆ ದೇವಸ್ಥಾನದಲ್ಲಿ ಇರ್ತದೆ, ಈ ಕಡೆ ಸ್ಮಶಾನದಲ್ಲಿ ಇರ್ತದೆ. ಆ ಕಡೆ ವೇಶ್ಯ ಮನೆಯಲ್ಲಿ ಇರ್ತದೆ, ಈ ಕಡೆ ಗೃಹಿಣಿ ಮನೆಯಲ್ಲಿ ಇರ್ತದೆ. ಇದು ಎಲ್ಲಿ ಬೇಕು ಅಲ್ಲಿಗೆಲ್ಲ ಹೋಗ್ತದೆ.
ಸಾವಿರ ವಿಚಾರಗಳು ಬೇಕಿದ್ದಕ್ಕೆ ಜೀವನ ಮಾಡಬೇಕಾದ್ರೆ. ಆದರೆ ಜೇನು ನೊಣ ಉಂಟಲ್ವ, ಅದು ಜೇನಿನಲ್ಲೇ ಇರ್ತದೆ, ಇಲ್ಲದು ಹೂವಿನಲ್ಲಿ ಇರ್ತದೆ, ಬೇರೆ ಎಲ್ಲಿ ಕೂತ್ಕೊಳ್ಳೋದಿಲ್ಲ ಅದು. ಹೂವಿನಿಂದ ಮಕರಂದವನ್ನು ಹೀರಿಕೊಂಡು ಜೇನನ್ನು ಪ್ರಪಂಚಕ್ಕೆ ಕೊಡ್ತದೆ. ಅದು ಜೇನುನೊಣವೇ, ಇದು ನೊಣ. ವ್ಯತ್ಯಾಸ ಉಂಟಲ್ವ? ಜೇನುನೊಣದ ಹತ್ರ ಹೋಗಬೇಕಾದ್ರೆ ಎಷ್ಟು ಹೆದರ್ತದೆ, ಅದು ಕಚ್ಚುತ್ತದೆ ಅಲ್ವಾ? ಓ ಬೇಡಪ್ಪ. ಇನ್ನು ಜೇನು ಗೂಡಿನ ಹತ್ರ ಹೋಗಬೇಕಾದ್ರೆ ಎಷ್ಟು ಸಿದ್ಧತೆಗಳು ಬೇಕಾಗ್ತದೆ. ಅನೇಕ ರೀತಿಯ ಸಿದ್ಧತೆಗಳು ಬೇಕಾಗ್ತದೆ ಅಲ್ವಾ? ಇದು ಜೇನು ತೆಗೆಯೋರ ಹತ್ರ ಕೇಳಿದರೆ ಗೊತ್ತಾಗ್ಬೋದು. ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ತೆಗಿತಾರೆ. ಕೆಲವರು ಒಂದು ಪಂಜು ಮಾಡಿ ಅಗ್ನಿ ಉರಿಸಿ ದೊಂದಿ ಮಾಡಿ ಅದನ್ನು ಓಡಿಸ್ತಾರೆ. ಇನ್ನು ಕೆಲವರು ಅವರವರಿಗೆ ತಿಳಿದ ರೀತಿಯಲ್ಲಿ ಹೋಗಿ ಅದನ್ನು ಜೇನನ್ನು ತಕೊಂಡು ಬರ್ತಾರೆ. ಆದರೆ ಜೇನನ್ನು ತಕೊಂಡು ಬರಬೇಕು ಅಂತ ಹೇಳಿದರೆ ಜೇನು ಚುಚ್ಚಲೇಬೇಕು. ಜೇನು ಯಾವುದೋ ರೀತಿಯಲ್ಲಿ ಒಂದಲ್ಲ ಒಂದು ರೀತಿಯಲ್ಲಿ ಚುಚ್ಚಲೇಬೇಕು. ಆ ಜೇನು ಬೇಕು ಅಂತಿದ್ರೆ, ಆ ಜೇನಿನ ಹತ್ರ ಹೋಗಬೇಕು ಅಂತ ಹೇಳಿದರೆ, ಇದು ಜೇನುನೊಣದ ಲಕ್ಷಣ, ಜೇನುನೊಣದ ಗುಣ. ಈ ನೊಣದ ಗುಣ ಸಿಕ್ಕಿದಲ್ಲೆಲ್ಲ ಕೂತ್ಕೊಳ್ತದೆ, ಎಲ್ಲವೂ ಬೇಕು ಅದಕ್ಕೆ. ಹಾಗೆ ನಿಮ್ಮ ಅಂತರಾತ್ಮವನ್ನು ಯಾವ ರೀತಿ ಇಟ್ಟುಕೊಳ್ತೀರಿ ಅಂತೇಳಿ ಇರುವುದು. ನಿಮ್ಮ ಮನಸ್ಸು ಅದು ನೊಣದಾಗೆ ಆಗಬಾರ್ದು, ಸಿಕ್ಕಿ ಸಿಕ್ಕಿದಲ್ಲೆಲ್ಲ ಕೂತ್ಕೊಳ್ಬಾರ್ದು. ಸಿಕ್ಕಿ ಸಿಕ್ಕಿದೆಲ್ಲ ಕೂತ್ಕೊಂಡ್ರೆ ಅದಕ್ಕೊಂದು ಅರ್ಥವೇ ಇಲ್ಲ ಅಂತ ಹೇಳೋದು. ನಿಮ್ಮ ಮನಸ್ಸು ಅಷ್ಟು ಸ್ಟ್ರಾಂಗ್ ಆಗಬೇಕು, ಜೇನು ನೊಣದಾಗೆ ಆಗಬೇಕು. ಅದು ಎಲ್ಲಿ ಕೂತ್ಕೊಳ್ಬೇಕು ಅಲ್ಲೇ ಕೂತ್ಕೊಳ್ಬೇಕು. ಅದು ಏನನ್ನು ಕೊಡಬೇಕು ಅದನ್ನೇ ಕೊಡಬೇಕು. ಅದನ್ನು ಮುಟ್ಲಿಕ್ಕೆ ಬಂದವರಿಗೆ ಅದು ಕಚ್ಚಲಿಕ್ಕೆ ಗೊತ್ತಿರಬೇಕು. ನಮ್ಮನ್ನು ಯಾರಾದ್ರೊಬ್ರು ಡಿಸ್ಟರ್ಬ್ ಮಾಡಲಿಕ್ಕೆ ಬರ್ತಾರೆ ಅಂತ ಹೇಳಿದರೆ, ನಮ್ಮ ಸ್ಥಿತಿಗೆ ಏನೋ ಒಂದು ತಡೆ ಆಗ್ತದೆ ಅಂತ ಹೇಳಿದರೆ, ನಮಗೆ ಅವರಿಗೆ ಸರಿಯಾದ ಒಂದು ಪಾಠವನ್ನು ಹೇಳಿಕೊಡ್ಲಿಕ್ಕೆ ಗೊತ್ತಿರಬೇಕು ಅಂತ ಹೇಳೋದು.
ಆಗ ನಮ್ಮ ಮನಸ್ಸು ನಮ್ಮ ಹತ್ರವಿರ್ತದೆ. ಇದು ಬಂದವರು ವಿಧ ವಿಧ ರೂಪದಲ್ಲಿ ಮಾಯ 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 ರೂಪದಲ್ಲಿರುವಾಗ ನಮ್ಮ ಒಳಗಿರುವ ಸ್ಥಿತಿ, ನಮ್ಮ ಒಳಗಿರುವ ಮನಸ್ಸು ಈ ನೊಣದ ಹಾಗೆ ಎಲ್ಲರ ಜೊತೆ ಬೆರೀತದೆ. ಯಾರ ಜೊತೆ ಬೆರಿಬೇಕು, ಯಾರ ಜೊತೆ ಬೆತ್ತರೆ ಏನು ಆಗ್ತದೆ ಎಂಬ ಜ್ಞಾನ ಗುರು ಭಕ್ತರೊಳಗಿರಬೇಕು ಮುಖ್ಯವಾಗಿ. ನಮ್ಮ ಜೀವನ ಯಾವ ರೀತಿ ಇರಬೇಕು, ಎಷ್ಟು ಜನ್ಮದ ಪುಣ್ಯದ ಫಲದಿಂದ ನಾವು ಈ ಭೂಮಿಗೆ ಬಂದಿದ್ದೇವೆ, ಈ ಜನ್ಮವನ್ನು ತಾಳಿದ್ದೇವೆ, ಮನುಷ್ಯ ಜನ್ಮವನ್ನು ತಾಳಿದ್ದೇವೆ. ಈ ಮನುಷ್ಯ ಜನ್ಮವನ್ನು ತಾಳಿದ ನಂತರ ನಮ್ಮ ಜೀವನದಲ್ಲಿ ಒಬ್ಬರು ಗುರು ಸಿಕ್ಕಿದ್ದಾರೆ ಅಂತ ಹೇಳಿದರೆ ಯಾಕೆ ಬೇಕಾಗಿ ಇವರು ಸಿಕ್ಕಿದ್ದಾರೆ, ನನ್ನ ಜೀವನದಲ್ಲಿ ಯಾಕೆ ಬೇಕಾಗಿ ಇವರು ಬಂದಿದ್ದಾರೆ ಎಂಬ ಸತ್ಯದ ಅರಿವು ನಿಮ್ಮೊಳಗೆ ಉಂಟಾದರೆ ಮಾತ್ರ ಆ ಗುರುವಿನ ಸೇವೆ, ಗುರುವಿನ ದರ್ಶನ, ಆ ಗುರುವಿನ ಜ್ಞಾನವನ್ನು ಸ್ವಲ್ಪವಾದರೂ ನಿಮ್ಮೊಳಗೆ ನೀವು ಕಂಡುಕೊಳ್ಬೋದು. ಆದ ಕಾರಣ ಹೇಳುವುದೆಲ್ಲರ ಹತ್ರ, ನಿಮ್ಮ ಮನಸ್ಸನ್ನು ನಿಮ್ಮ ಹಿಡಿತದಲ್ಲಿ ಇಟ್ಟುಕೊಳ್ಳಲಿಕ್ಕೆ ಕಲಿಯಿರಿ. ಏನೋ ಒಂದು ಆಸೆ ಬಂತ ಆಸೆಯನ್ನು ಕೂಡಲೇ ಮುಗಿಸ್ಲಿಕ್ಕೆ ಕಲಿಯಿರಿ. ಗುರುದರ್ಶನ ಎಂಬುದು, ಗುರುವಿನ ಜ್ಞಾನ ಎಂಬುದು ಅಷ್ಟು ಸುಲಭದ ವಿಚಾರ ಅಲ್ಲ, ಖಂಡಿತವಾಗಿಯೂ ಅಲ್ಲ. ಇದೇ ರೀತಿ ಅನೇಕ ರೀತಿಯ ಉಪದ್ರಗಳು ಆಗ್ತಾನೆ ಇರ್ತದೆ. ಅಲ್ಲಿ ನಾಯಿ ಬೊಗಳಿದಾಗೆ ನೀವು ಗುರುವಿನ ಹತ್ರ ಇರುವ ಸಮಯದಲ್ಲಿ, ಗುರುವಿನ ಸೇವೆ ಮಾಡುವ ಸಮಯದಲ್ಲಿ ಈ ನಾಯಿ ಬೊಗಳಿದ ಹಾಗೆ ನಿಮ್ಮ ಸುತ್ತಮುತ್ತಲಿದ್ದವರೆಲ್ಲ ನಿಮ್ಮನ್ನು ಎಳಿತಾನೆ ಇರ್ತಾರೆ, ಯಾವುದ್ಯಾವುದು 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 ರೀತಿಯಲ್ಲಿ. ಕಾರಣ ಏನು? ಕಣ್ಣಿಗೆ ಕಾಣಾದ ವಿಚಾರಗಳು, ಕಣ್ಣಿಗೆ ಕಾಣಾದ ವಿಚಾರಗಳಿದೆ ಕರ್ಮ, ಕಣ್ಣಿಗೆ ಕಾಣಾದ ವಿಚಾರಗಳು ಪುಣ್ಯ, ಕಣ್ಣಿಗೆ ಕಾಣಾದ ವಿಚಾರಗಳು ಪಾಪ. ಪಾಪ ಪುಣ್ಯಗಳ ಪಯಣವೇ ಜೀವನ. ನಮ್ಮ ಜನ್ಮವೇ ನಮ್ಮ ಕರ್ಮ. ಜನ್ಮವಿದ್ದರೆ ಕರ್ಮ, ಕರ್ಮವಿದ್ದರೆ ಜನ್ಮ. ಈ ಸತ್ಯವನ್ನು ತಿಳಿಯಿರಿ. ಜನ್ಮಕ್ಕೆ ಬರುವಾಗಲೇ ಮಾಯೆ ಕೂಡ ಜೊತೆಗೆ ಬಂದಿದೆ ಎಂಬ ಸತ್ಯವನ್ನು ತಿಳಿಯಿರಿ. ಕಣ್ಣಿಗೆ ಕಾಣಾದ ಮಾಯೆ ಅದು. ಆ ಮಾಯೆಗೆ ಎಷ್ಟು ಕೈಗಳುಂಟು ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅದೆಷ್ಟು ಕೋಟಿ ಕೈಗಳುಂಟು ಅಂತೇಳಿ, ಅಷ್ಟು ಕೋಟಿ ಕೈಗಳು ನಮ್ಮನ್ನು ಹಿಡಿಲಿಕ್ಕೆ ಪ್ರಯತ್ನ ಪಡ್ತದೆ ಸತ್ಯದ ದಾರಿಯಲ್ಲಿ ಹೋಗುವಾಗ.
ನಮ್ಮನ್ನು ಮುಂದುವರಲಿಕ್ಕೆ ಬಿಡುವುದಿಲ್ಲ. ಅಷ್ಟು ಕೋಟಿ ಕೈಯಲ್ಲಿ ಯಾವುದೋ ಒಂದು ಕೈಗೆ ನಾವು ಸಿಕ್ಕಾಕೊಳ್ತೇವೆ. ಆ ಒಂದು ಕೈಗೆ ಸಿಕ್ಕಾಕೊಂಡ್ರೆ ಅಷ್ಟು ಕೋಟಿ ಕೈಗೆ ಸಿಕ್ಕಾಕೊಂಡಾಗೆ. ಆಗ ಸತ್ಯ ಇಲ್ಲಿ ಉಂಟು, ಮಾಯೆ ಒಳಗೆ ಉಂಟು ಸತ್ಯ. ಆಗ ಈ ಮಾಯೆಯನ್ನು ದಾಟಲಿಕ್ಕೆ ನಾವು ಕಲಿಬೇಕು ಮೊದಲು. ಮಾಯೆಯನ್ನು ದೂರ ಮಾಡಿದರೆ ಆಗುವುದಿಲ್ಲ, ಮಾಯೆ ಜೊತೆಯೇ ಪ್ರಯಾಣ ಮಾಡಿದರೆ ಮಾಯೆಯನ್ನು ದಾಟಲಿಕ್ಕೆ ಆಗುವುದು. ಈ ಮಾಯನ್ನು ಸಮಾಧಾನಗೊಳಿಸಬೇಕು, ಈ ಮಾಯೆಯನ್ನು ಒಂದು ಕಡೆ ಕೂತ್ಕೊಳಿಸಬೇಕು. ಈ ಮಾಯೆ ನಾವು ಹೇಳಿದಾಗೆ ಕೇಳುವಾಗಿರಬೇಕು. ಇದಕ್ಕೆ ಸಾಧನೆ ಅಂತ ಹೇಳುದು. ಮನುಷ್ಯನ ಜೀವನವೇ ಒಂದು ಸಾಧನೆ. ಮನುಷ್ಯನ ಜೀವನದಲ್ಲಿ ಬರುವ ಸಾಧನೆಯಲ್ಲಿ ಕರ್ಮ, ಪಾಪ, ಪುಣ್ಯ. ಮನುಷ್ಯನ ಜೀವನದ ಸಾಧನೆಯಲ್ಲಿ ಈ ಕರ್ಮವನ್ನು, ಪಾಪವನ್ನು, ಪುಣ್ಯವನ್ನು ಸರಿಯಾದ ರೀತಿಯಲ್ಲಿ ಯಾರು ಒಬ್ಬ ತಕೊಂಡು ಹೋಗ್ತಾನೋ ಅವನವನ ಜೀವನಕ್ಕೆ ಒಂದು ಒಳ್ಳೆಯ ಒಂದು ಅರ್ಥವನ್ನು ಕಂಡುಕೊಳ್ತಾನೆ. ಈ ಸತ್ಯವನ್ನೆಲ್ಲರೂ ತಿಳಿಯಿರಿ. ಪಾಪ ಪುಣ್ಯ ಇಲ್ಲದೆ ಜೀವನವೇ ಇಲ್ಲ. ಒಳ್ಳೆಯದು ಕೆಟ್ಟದು ಅಂತ ಇಲ್ಲದಿದ್ದರೆ ಜೀವನವೇ ಇಲ್ಲ. ಒಳ್ಳೆಯದು ಕೆಟ್ಟದು ಅಂತ ಇಲ್ಲದಿದ್ದರೆ ಮನುಷ್ಯ ಜನ್ಮವೇ ಇಲ್ಲ. ಒಳ್ಳೆಯದು ಕೆಟ್ಟದು ಅಂತ ಇಲ್ಲದಿದ್ದರೆ ಈ ಪ್ರಪಂಚವೇ ಇಲ್ಲ, ಈ ಬ್ರಹ್ಮಾಂಡವೇ ಇಲ್ಲ. ಪ್ರತಿಯೊಂದು ವಿಚಾರದಲ್ಲಿ ಒಳ್ಳೆಯದು ಕೆಟ್ಟದು, ಒಳ್ಳೆಯದು ಕೆಟ್ಟದು ಎರಡು ಒಟ್ಟಿಗೆ ಸೃಷ್ಟಿಯಾದಂಥ ವಿಚಾರ ಒಳ್ಳೆಯದು ಕೆಟ್ಟದು. ಇದು ಇದ್ರೆ ಪ್ರಪಂಚ ಓಡುದು. ಆಗ ಕೆಟ್ಟ ಅರಿವಾದರೆ ಒಳ್ಳೆ ಅರಿವಾಗುವುದು. ಆದ ಕಾರಣ ಪ್ರಪಂಚದಲ್ಲಿ ಕೆಟ್ಟದನ್ನು ಕೂಡ ಸೃಷ್ಟಿ ಮಾಡಿದ. ಆ ಒಳ್ಳೆಯ ಸ್ಥಿತಿಗೆ ಬಂದು ಮತ್ತೆ ನೀನು ಒಳ್ಳೆಯವನೇ ಆಗಿಬಿಡು. ಒಳ್ಳೆಯವನು ಯಾವತ್ತೂ ಕೆಟ್ಟವನಾಗಬಾರದು, ಕೆಟ್ಟವನು ಒಳ್ಳೆಯವನಾಗಬೇಕು. ಒಂದು ವೇಳೆ ಕೆಟ್ಟವನು ಒಳ್ಳೆಯವನಾಗಿ ಬಿಟ್ರ ಅಂತ ಹೇಳಿದರೆ ಅವನಷ್ಟು ಒಳ್ಳೆಯವನು ಪ್ರಪಂಚದಲ್ಲಿ ಇನ್ನೊಬ್ಬ ಇಲ್ಲ, ಅಷ್ಟು ಒಳ್ಳೆಯವನಾಗಿ ಬಿಡ್ತಾನೆ ನಾವು. ಆದ ಕಾರಣ ಕೆಟ್ಟ ಅರಿವು ಬಹಳ ಮುಖ್ಯ ಜೀವನದಲ್ಲಿ. ಆ ಕೆಟ್ಟ ಅರಿವು ಬರಲಿಕ್ಕೆ ಬೇಕಾಗಿ ಈ ಪ್ರಪಂಚದಲ್ಲಿ ಮಾಯೆಯನ್ನು ಸೃಷ್ಟಿ ಮಾಡಿದ ಭಗವಂತ. ಮಾಯೆಯನ್ನು ಯಾಕೆ ಸೃಷ್ಟಿ ಮಾಡಿದ? ಪ್ರತಿಯೊಬ್ಬರ ಜೀವನದಲ್ಲಿ ಆ ಕೆಟ್ಟ ಅರಿವು ಬರಬೇಕು. ಆ ಒಂದು ದುಃಖದ ಸ್ಥಿತಿಯನ್ನು ಪ್ರತಿಯೊಬ್ಬರು ಅರ್ಥ ಮಾಡಿಕೊಳ್ಬೇಕು.
ಒಬ್ಬರ ನಂಬಿದ್ರೆ ಏನಾಗ್ತದೆ, ಯಾಕೆ ಮೋಸ ಹೋಗ್ತದೆ, ಯಾಕೆ ಮೋಸ ಮಾಡ್ತಾರೆ? ಪ್ರತಿಯೊಂದು ವಿಚಾರವನ್ನು ಭಗವಂತ ಮಾಯೆಯ ರೂಪಕ ನಮಗೆ ಸತ್ಯವನ್ನು ಹೇಳಿಕೊಡ್ತಾ ಇದ್ದಾನೆ ಎಂಬ ಸತ್ಯವನ್ನು ನಾವು ಅರ್ಥ ಮಾಡಿಕೊಂಡ್ರೆ ಈ ಮಾಯೆ ಎಂಬುದು ನಮ್ಮ ಜೊತೆಗೆ ಇರ್ತದೆ, ಸಂತೋಷವಾಗಿರ್ತದೆ, ಸುಖವಾಗಿರ್ತದೆ, ನೆಮ್ಮದಿಯಾಗಿರ್ತದೆ. ಇಂಥ ಸತ್ಯವನ್ನೆಲ್ಲ ತಿಳಿಬೇಕು ಅಂತ ಹೇಳಿದ್ರೆ ನಿಮ್ಮ ನಿಮ್ಮ ಜೀವನದಲ್ಲಿ ಒಂದು ಗುರು ಇರಬೇಕು, ಒಂದು ಸದ್ಗುರು ಇರಬೇಕು. ಸದ್ಗುರು ಸದ್ಗುರು ಅಂದರೆ ಏನು? ಸದ್ಗುರು ಅಂತ ಹೆಸರು ಕೊಟ್ಟವನು ಯಾರು? ಶಿಷ್ಯನಾದವನು ಕೊಟ್ಟದ್ದು ಸದ್ಗುರು ಅಂತೇಳಿ. ತುಂಬ ಸತ್ಯವಂತರಪ್ಪ ಅವರು, ಅವರು ಹೇಳುವ ಮಾತುಗಳೆಲ್ಲ ಸತ್ಯವಾದ ಮಾತು, ಅವರು ಸತ್ಯಾತ್ಮ, ಆದ ಕಾರಣ ಅವರು ಸದ್ಗುರು. ಜೀವಂತವಾಗಿದ್ದು ಸತ್ತು ಹೋಗಿರುವವರು ಸದ್ಗುರು. ಹಾಗೆ ಶಿಷ್ಯನಾದವನಿಗೆ ಬೇಕು ಇದೆಲ್ಲ ವಿಚಾರಗಳು, ಜ್ಞಾನ ಮಾರ್ಗದಲ್ಲಿ ಬರುವವನಿಗೆ ಬೇಕಾದ ಇದೆಲ್ಲ ವಿಚಾರಗಳು. ಆ ಸದ್ಗುರುವಿಗೆ ಶಿಷ್ಯ, ಜಗದ್ಗುರುವಿಗೆ ಪ್ರಪಂಚ. ಜಗದ್ಗುರು ಪ್ರಪಂಚಕ್ಕೆ ಬೇಕಾದವರು, ಸದ್ಗುರು ಶಿಷ್ಯನಿಗೆ ಮಾತ್ರ ಬೇಕಾದವರು. ಇನ್ನು ಆದಿಗುರು, ಆದಿಗುರು ಯಾರು ಅಂತೇಳಿ ಯಾರಿಗೂ ಗೊತ್ತಿಲ್ಲ. ಆಗ ಆದಿಗುರು ಯಾರು ಅಂತ ಹೇಳಿದ್ರೆ ಅವರವರ ಆತ್ಮವೇ ಅವರಿಗೆ ಆದಿಗುರು. ಅವರವರ ಆತ್ಮವೇ ಅವರಿಗೆ ಆದಿಗುರು. ಇದು ಆದಿಗುರು. ನಾವು ಈ ಮನುಷ್ಯ ಜನ್ಮಕ್ಕೆ ಬರಬೇಕು ಅಂತ ಹೇಳಿದ್ರೆ ನಮಗೆ ಆದಿಗುರು ಇದ್ರೆ ಮಾತ್ರ ಮನುಷ್ಯ ಜನ್ಮಕ್ಕೆ ಬರಲಿಕ್ಕೆ ಸಾಧ್ಯ. ಆಗ ನಿಮ್ಮ ಆತ್ಮ ಎಷ್ಟು ಜನ್ಮವನ್ನು ದಾಟಿ ಬಂದಿದೆ, ಯಾವ್ಯಾವ ರೂಪವನ್ನು ತಾಳಿ ಬಂದಿದೆ, ಅದರಲ್ಲಿ ಎಷ್ಟೆಷ್ಟು ಪಾಠವನ್ನು ಕಲ್ತಿದ್ದೀರಿ, ಎಲ್ಲ ಪಾಠವನ್ನು ಕಲ್ತದ್ದು ನಿಮ್ಮ ಆತ್ಮ. ಅದು ಎಷ್ಟು ವರ್ಷಗಳಿಂದ ಕಲಿತಾ ಉಂಟು ನಿಮ್ಮ ಆತ್ಮ ಈ ಪಾಠವನ್ನು ಅಂತ ಹೇಳಿ ಯಾರಿಂದಲೂ ಊಹೆ ಮಾಡಲಿಕ್ಕೆ ಸಾಧ್ಯ ಇಲ್ಲ, ನನ್ನಿಂದಲೂ ಊಹೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಸತ್ಯವನ್ನು ತಿಳಿಲಿಕ್ಕೆ ಮಾತ್ರ ಸಾಧ್ಯ ಇಲ್ಲ. ಅದು ಆದಿಗುರು. ಇನ್ನು ಮಹಾಗುರು.
ಎಲ್ಲರಲ್ಲಿ ಒಂದಾಯಿತದು, ಎಲ್ಲರಲ್ಲಿ ಬೆರೆತು ಹೋಯಿತದು, ಅದು ಪ್ರಕೃತಿಯಾಗಿ ಬಿಟ್ಟಿತ್ತದು. ಎಲ್ಲವನ್ನು ನೋಡಿ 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 ನೋಡಿ, ಅದು ಹೇಗೆ ಅದು ಹಾಗೆ ಹಾಗೆ ಹೋಯಿತು. ಅದು ಮಹಾಗುರು. ನೀನು ಹೇಗೆ ಹಾಗೆಯೇ ನಾನು. ಹಾಗೆ ಅಂತ ಹೇಳುವನು ಯಾರು? ಭಗವಂತ. ಜ್ಞಾನ ಮಾರ್ಗದಲ್ಲಿ ಬರುವವರು ಗುರುದೇವ ಅಂತ ಹೇಳ್ತಾರೆ, ಭಕ್ತಿ ಮಾರ್ಗದಲ್ಲಿ ಬರುವವರು ಭಗವಂತ ಅಂತ ಹೇಳ್ತಾರೆ. ಇಷ್ಟೇ ಇಲ್ಲಿರುವ ವ್ಯತ್ಯಾಸ. ಅದೇ ಭಗವಂತನಿರುವ ಹೆಸರು ಗುರು, ಅದೇ ಭಗವಂತನಿಗಿರುವ ಹೆಸರು ಅನೇಕ ಹೆಸರು. ಈ ಸತ್ಯವನ್ನು ಎಲ್ಲರೂ ತಿಳಿಯಿರಿ. ಹಾಗೆ ಪ್ರತಿಯೊಬ್ಬರ ಒಳಗೂ ಒಳ್ಳೆಯ ಜ್ಞಾನದ ವಿಚಾರಗಳು ತುಂಬಲಿ, ಪ್ರತಿಯೊಬ್ಬರ ಮನಸ್ಸು ಶುದ್ಧವಾಗಲಿ, ಪ್ರತಿಯೊಬ್ಬರ ಆರೋಗ್ಯ ಚೆನ್ನಾಗಿರಲಿ, ಪ್ರತಿಯೊಬ್ಬರ ಮನಸ್ಥಿತಿ ಚೆನ್ನಾಗಿರಲಿ ಅಂತ ಹೇಳಿ ಇವತ್ತಿನ ಜ್ಞಾನ ಬಿಂದುವನ್ನು ಗುರುಭಕ್ತರ ಅಂತರಾತ್ಮಕ್ಕೆ ಸಲ್ಲಿಸುವ.
Thiruchitrambalam Guruve Sharanam. ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ. ಗುರುವೇ ಶರಣಂ, ಗುರುವೇ ಶರಣಂ, ಗುರುವೇ ಶರಣಂ, ಗುರುವೇ ಶರಣಂ.